ಅಂತಂದ್ರೆ ನಾವು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕು ಸ್ಪೋರ್ಟ್ಸ್ಗೆ. ನಂದೇ ಹೇಳಿದ್ರೆ ಆಗಲೇ ಎಕ್ಸಾಂಪಲು ಕಜಕಿಸ್ತಾನದಾಗ, ಯಾಕಂದ್ರೆ ಟ್ರಯತ್ಲಾನ್ ಇವೆಂಟ್ ಅಷ್ಟು ಈಸಿ ಇಲ್ಲ ರೀ ಅದು. ಯಾಕಪ್ಪ ಅಂತಂದ್ರೆ ಅದರಲ್ಲಿ ಮೂರು ಇವೆಂಟ್ಸ್ ಇರ್ತಾವೆ, swimming, cycling and running. First swimming ಇರತ್ತೆ ನಮ್ಮದು. ಸ್ವಿಮ್ಮಿಂಗ್ ಕ್ವಾಲಿಫೈ ಆದ್ರೆ ಸೈಕ್ಲಿಂಗು, ಸೈಕ್ಲಿಂಗ್ ಕ್ವಾಲಿಫೈ ಆದ್ರೆ ನೆಕ್ಸ್ಟ್ ರನ್ನಿಂಗ್ ಇರುತ್ತೆ. ಅಲ್ಲಿ ಆಲ್ಮೋಸ್ಟ್ ಕಜಕಿಸ್ತಾನದಾಗ ಸಿಕ್ಸ್ಟಿ ಫೋರ್ ಕಂಟ್ರೀಸ್ ಪಾರ್ಟಿಸಿಪೇಟ್ ಮಾಡಿದರು. Thousand three hundred participants all over world. But ನಮ್ಮ ಇಂಡಿಯಾದಿಂದ ಓನ್ಲಿ ಸೆವೆನ್ ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಅದರಲ್ಲಿ ನಾನು ಒಬ್ಬ. ಬಟ್ ಕ್ವಾಲಿಫೈ ಮಾಡಿರೋದು ಓನ್ಲಿ ತ್ರೀ ಮೆಂಬರ್ಸ್ ಇನ್ನು ಕಜಕಿಸ್ತಾನದಾಗೆ. ನಾವು ಯಾವುದೋ ಒಂದು ಗೇಮ್ಸಲ್ಲಿ ವಿನ್ ಆಗಬೇಕು, ಸಕ್ಸಸ್ಫುಲ್ ಆಗಿ ಇವೆಂಟ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಪ್ರಾಕ್ಟೀಸ್ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನಾನು ಕಜಕಿಸ್ತಾನ್ ತಯಾರಿ ನಡೆಸಿರೋದು, ಆ್ಯಕ್ಚುಲಿ ನಾನು ಕಜಕಿಸ್ತಾನ ಟ್ರಯತ್ಲಾನ್ ಅಂದ್ರೆ ಏನು ಗೊತ್ತಿರಲಿಲ್ಲ, iron man, half iron man ಏನಂದ್ರೆ ಗೊತ್ತಿರಲಿಲ್ಲ ನನಗೆ. ನಾನು ಸ್ಟಾರ್ಟ್ ಮಾಡಿರೋದು ಫಸ್ಟ್ ನನ್ನ ಫಿಸಿಕ್ ಇಲ್ಲೆಲ್ಲ ನೋಡಿದ್ರು ಫಸ್ಟ್ ನಂದು ಎಷ್ಟು ವೇಟ್ ಇತ್ತು ಅಂತ. ನಾನು ಮುಂಚೆ ಎರಡು ಸಾವಿರದ ಇಪ್ಪತ್ತರಕ್ಕಿಂತ ಎರಡು ಸಾವಿರದ ಹತ್ತೊಂಬತ್ತರಕ್ಕಿಂತ ಮುಂಚೆ ನಾನು ಆಲ್ಮೋಸ್ಟ್ ನೂರೈದು ನೂರಾರು ಕೆ ಜಿ ಇದ್ದೆ ನಾನು. ಬಟ್ ನಾನು ಆಮೇಲೆ ಸ್ಟಾರ್ಟ್ ಮಾಡಿರೋದು ಜಸ್ಟ್ ನನ್ನ ಹೆಲ್ತ್ ಕಾನ್ಷಿಯಸ್ ಸಲುವಾಗಿ ನಾನು ವೇಟ್ ಲಾಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಅನಿಸ್ತು ಏನಾರ ಒಂದು ಸಾಧನೆ ಮಾಡಲೇ ಮಾಡಲೇಬೇಕು ಜೀವನದಾಗ ಅಂತೇಳಿ. ಅವಾಗ ನಂದು ಸ್ವಲ್ಪ ಒಂದು ಫ್ರೆಂಡ್ ಸರ್ಕಲ್ ಚೆನ್ನಾಗಿ ಸಿಕ್ತು. ಚೆನ್ನಾಗಿ ಸಿಕ್ಕ ಮೇಲೆ ಧಾರವಾಡದಾಗ ನಾನು ಪ್ರಮೋಷನ್ ಆದಮೇಲೆ ನಾನ್ ಎಕ್ಸಿಕ್ಯೂಟಿವ್ I S D ಧಾರವಾಡದಲ್ಲಿದ್ದೆ. ಆ ಟೈಮಲ್ಲಿ ನನ್ನ ಜೊತೆ ಮುರುಗೇಶ್ ಚೆನ್ನಣ್ಣವ್ರು ಅಂತೇಳಿ ಅವರು ಹಾಫ್ ಐರನ್ ಮ್ಯಾನ್ ಕಂಪ್ಲೀಟ್ ಮಾಡಿದ್ರು ಕೊಲ್ಲಾಪುರದಾಗ ಅವರು. ಮತ್ತು ಸದಾನಂದ ಅಮರಾಪುರ ಅಂತೇಳಿ ನಮ್ಮ ಅಮರಾಪುರ ಡಿ ಎಸ್ ಪಿ ಅವ್ರ ಮಗ, ಅವ್ರು ರಿಟೈರ್ಡ್, ಈಗ ಪಿ ಡಿ ಒ ಇದ್ದಾರೆ, ಈಗ ಇವಾಗ ಪ್ರಮೋಷನ್ ಆಗಿದ್ದಾರೆ. ಟೀಮ್ ಚೆನ್ನಾಗಿ ಸಿಕ್ಕ ಮೇಲೆ ನಾವು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ವಿ. ಅವರು ಚೆನ್ನಣ್ಣವ್ರು ಸರ್ ಹೇಳಿದ್ರು ನನಗೆ, ಏನಿಲ್ಲ ನಿಮ್ಮದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ನೀವು half half iron man registration ಮಾಡಿಸ್ರಿ ಅಂತ. ಬಟ್ ನಾನು ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲಿ ಮತ್ತು ನಾನು ಜಾಬ್ ಸೇರಿದ ಮೇಲೆ ನಾನು ಯಾವಾಗೂ ಸ್ಪೋರ್ಟ್ಸಿಂದ ಭಾಳ ದೂರ ಇದ್ದೆ. ನಾನು ಸ್ಪೋರ್ಟ್ಸ್ನಾಗೆ ಪಾರ್ಟಿಸಿಪೇಟ್ ಮಾಡ್ತಾನೆ ಇರಲಿಲ್ಲ. ಸ್ಪೋರ್ಟ್ಸ್ ಅಂದ್ರೆ ನನಗೆ ಹಾಕಿರ್ಲಿಲ್ಲ. ಏ ಎಲ್ಲಿ ಬಿಡ್ರಿ, ಎಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡೋದಾಗಲ್ಲ, ಎಲ್ಲಿ ಸ್ಪೋರ್ಟ್ಸ್ ಮಾಡೋದು ಅಂತೇಳಿ ಸುಮ್ಮನೆ ಇರ್ತಿದ್ದೆ. But half iron man without practice ಅಂದ್ರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ದೀವಿ. ಕೊಲ್ಲಾಪುರದಲ್ಲಿ ನಡೀತಿತ್ತು ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ. ಆ ಟೈಮ್ನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿ ಸಿಕ್ಸ್ ಆ್ಯಂಡ್ ಹಾಫ್ ಅವರಲ್ಲಿ ಫುಲ್ ಐರನ್ ಮ್ಯಾನ್ ಹಾಫ್ ಅಂದರೆ two kilometre swimming, ninety kilometre cycling, ಆಮೇಲೆ ಟ್ವೆಂಟಿ ಒನ್ ಕಿಲೋಮೀಟರ್ ರನ್ನಿಂಗು. ಅದನ್ನು ನಾನು ಸಿಕ್ಸ್ ಅವರ್ಸ್ ತರ್ಟಿ ಮಿನಿಟ್ಸಲ್ಲಿ ಫಿನಿಶ್ ಮಾಡಿ, ಏನು ಅಲ್ಲಿ ಫಿನಿಶ್ ಮಾಡಿದೆ ಅವಾಗ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಇಲ್ಲ ಫುಲ್ ಐರನ್ ಮ್ಯಾನ್ ಮಾಡೋಣ ಅಂತ. ಆಮೇಲೆ ಫುಲ್ ಐರನ್ ಮ್ಯಾನ್ಗೆ ಪ್ರಾಕ್ಟೀಸ್ ಮಾಡಿದ್ವಿ. ಅಷ್ಟರಲ್ಲಿ ನಾನು ಎಕ್ಸಿಕ್ಯೂಟಿವ್ ಘಟಪ್ರಭಾ ಪೊಲೀಸ್ ಸ್ಟೇಷನ್ಗೆ ಎಕ್ಸಿಕ್ಯೂಟಿವ್ ಆಗಿ ಸಿ ಪಿ ಐ ಬಂದೆ. ಬಟ್ ಎಕ್ಸಿಕ್ಯೂಟಿವ್ನಾಗ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂದ್ರೆ ನಮ್ಮದು ಜಾಬ್ ಹೆಂಗಿದೆಪ್ಪ ಅಂದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಪೊಲೀಸ್ಗೆ ಇಲಾಖೆಯಲ್ಲಿ ಕೆಲಸ ಮಾಡುವಾಗ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ಬೇಕು. ಯಾಕಂದ್ರೆ ಯಾವಾಗ ಕಾಲ್ಸ್ ಬರುತ್ತೆ ಅವಾಗ ಹೋಗ್ತಾ ಇರ್ಬೇಕು, ಎಲ್ಲಿ ಗದ್ದಲ ಗಲಾಟೆ ಆಗುತ್ತೆ ಅಲ್ಲಿ ಅಟೆಂಡ್ ಮಾಡ್ತಾ ಇರ್ಬೇಕು. ಬಟ್ ಆ ಟೈಮಲ್ಲಿ ನನಗೆ ಆಗತ್ತೋ ಇಲ್ಲ ಅಂತ ಕಾನ್ಫಿಡೆನ್ಸ್ ಇರಲಿಲ್ಲ. ಬಟ್ ಹಂಗೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೀವಿ. ಘಟಪ್ರಭಾ ಸ್ಟೇಷನಾಗ ಇದ್ದಾಗ ಸ್ಟಾರ್ಟ್ ಮಾಡಿ ನನಗೆ ಕಜಕಿಸ್ತಾನದಿಂದ ಇನ್ವೈಟ್ ಮಾಡಿದರು. ಇಲ್ಲ, ನಿಮ್ಮದು ಸಿಕ್ಸ್ ಅಂದ್ರೆ ಸೆವೆನ್ ಅವರ್ಸಲ್ಲಿ ಹಾಫ್ ಐರನ್ ಮ್ಯಾನ್ ಯಾರು ಫಿನಿಶ್ ಮಾಡ್ತಾರೆ ಅವ್ರಿಗೆಲ್ಲ ಇನ್ವೈಟ್ ಮಾಡ್ತಾರೆ ಅಲ್ಲಿ. ನಾನು ಸಿಕ್ಸ್ ಆ್ಯಂಡ್ ಹಾಫ್ ಅವರಲ್ಲಿ ಕಂಪ್ಲೀಟ್ ಆಗಿತ್ತು, ಅಲ್ಲಿ ಇನ್ವೈಟ್ ಮಾಡಿದರು. ಇನ್ವೈಟ್ ಮಾಡಿದ್ಮೇಲೆ ಅದಕ್ಕೆಲ್ಲ ಅಪ್ಲಿಕೇಶನ್ ಹಾಕಿ ನಾವು ಕ್ವಾಲಿಫೈ ಆಗಿದ್ರಿಂದ ಅಲ್ಲಿ ಪ್ರಾಕ್ಟೀಸ್ ತಯಾರು ಮಾಡಿದ್ವಿ, ಸ್ಟಾರ್ಟ್ ಮಾಡಿದೆ. ಹೆಂಗೆ ಮಾಡಿದಿಪ್ಪ ಅಂತಂದ್ರೆ, ನಾನು ಕೆಲಸ ಮಾಡ್ಬೇಕಾದ್ರೆ ಘಟಪ್ರಭಾ ಭಾಳ ಬ್ಯೂಸಿ ಸ್ಟೇಷನ್ ಅದು. ಆ ಟೈಮಲ್ಲಿ ಕೆಲಸ ಮಾಡ್ಬೇಕಾದ್ರೆ ಡೇ ಪೂರ್ತಿ ಇಲ್ಲಿ ಪೊಲೀಸ್ ಕೆಲಸ ಮಾಡಿ ನೈಟ್ ಸ್ವಲ್ಪ ಪ್ರಾಕ್ಟೀಸ್. ಯಾಕಂದ್ರೆ ಒನ್ ಏಯ್ಟಿ ಕಿಲೋಮೀಟರ್ ಸ್ವಿಮ್ಮಿಂಗು, ಇದು cycling, four kilometre swimming, forty two kilometre running ಮಾಡ್ಬೇಕಂದ್ರೆ ಅಷ್ಟು ಈಸಿ ಇರಲ್ಲ. ನೀವು ಅಲ್ಲಿ ಆಲ್ಮೋಸ್ಟ್ ಇಲ್ಲಿ ಟೆನ್ ಕಿಲೋಮೀಟರ್ ರನ್ನಿಂಗ್ ಮಾಡ್ಬೋದು ದಸರಾ ಕ್ರೀಡಾಕೂಟದಾಗೆ. ಯಾಕಂದ್ರೆ ಇವು ಕಂಟಿನ್ಯೂಸ್ ಆಗಿ ಇರ್ತಾವೆ ನಮ್ಮದು. ಫಸ್ಟ್ ಸ್ವಿಮ್ಮಿಂಗ್ ಇರುತ್ತೆ, ಆಮೇಲೆ ಸೈಕ್ಲಿಂಗ್ ಇರುತ್ತೆ, ಆಮೇಲೆ ರನ್ನಿಂಗ್ ಇರುತ್ತೆ. ಬಟ್ ನನಗೆ ಭಾಳ ಮಾ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಭಾಳ ತೊಂದರೆ ಆಗಿದೆ ಯಾವಪ್ಪ ಅಂತಂದ್ರೆ ಸ್ವಿಮ್ಮಿಂಗ್. ಯಾಕಂದ್ರೆ ನನಗಿಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರಲಿಲ್ಲ. ಬಟ್ ಲಕ್ಕಿಲಿ ನಮ್ಮದು ಯೋಗಿಗಳ ಸ್ವಿಮ್ಮಿಂಗ್ ಸ್ಪಾಟ್ ಇತ್ತು ಗೋಕಾಕದಲ್ಲಿ, ಅಲ್ಲೇ ಪ್ರಾಕ್ಟೀಸ್ ಮಾಡಿದ್ವಿ. ಸೈಕ್ಲಿಂಗ್ ಅಂತೂ ಆಲ್ಮೋಸ್ಟ್, ಯಾಕಂದ್ರೆ ನಾನು ಚೈಲ್ಡ್ಹುಡ್ಡಿಂದ ನಾವು ತೋಟದಾಗಿರೋದು, ತೋಟದಿಂದ ಊರಿಗೆ ಹೋಗ್ಬೇಕಾದ್ರೆ ಒಂದು ನಾಲ್ಕೈದು ಕಿಲೋಮೀಟ್ರ್, ಸ್ಕೂಲಿಗೆ ಹೋಗ್ಬೇಕಾದ್ರೆ ಒಂದು ಐದು ಕಿಲೋಮೀಟರ್ ಆಗಿತ್ತು. ಡೈಲಿ ಟೆನ್ ಕಿಲೋಮೀಟರ್ ಸೈಕ್ಲಿಂಗ್ ಆಗಿತ್ತು. ಹೋಗ್ಬೇಕಾದ್ರೆ ಐದು ಕಿಲೋಮೀಟ್ರ್, ಬರ್ಬೇಕಾದ್ರೆ ಐದು ಕಿಲೋಮೀಟ್ರ್. ಅದನ್ನ ಪ್ರಾಕ್ಟೀಸ್ ಮಾಡ್ಕೋತ ಮಾಡ್ಕೋತ ನಾ ಇದ್ದೀವಿ. ಬಟ್ ಏನು ತೊಂದರೆ ಆಗಲಿಲ್ಲ. ಸೈಕ್ಲಿಂಗು, ರನ್ನಿಂಗ್ ನಂದು ವೇಟ್ ನೂರೈದು ನೂರಾರು ಕೆ ಜಿ ಇದ್ದಾಗ ನನಗೆ ಹಂಡ್ರೆಡ್ ಮೀಟ್ರ್ ಓಡ್ಬೇಕಂದ್ರೆ ಹಾಕಿರಲಿಲ್ಲ hundred metre. But till today ನಾನು ಇವತ್ತು ಹತ್ತು ಕಿಲೋಮೀಟರ್ ರನ್ನಿಂಗ್ ಮಾಡೇ ಬಂದಿದ್ದೀನಿ ಇಲ್ಲಿ. Every day ten kilometre running ಮಾಡೇ ಬರ್ತೀನಿ ನಾನು. ಬಟ್ ಎಲ್ಲ ಅದೆಲ್ಲ ಮಾಡಕ್ಕೆ ಸಾಧ್ಯ ಆಗಿದ್ದು ಹೆಂಗಪ್ಪ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ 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 ಮಾಡಬೇಕು. ಯಾಕಂದ್ರೆ ನಿಮ್ಮದು ಯಾರು ಸರ್ ಆಗ ಹೇಳಿದ್ರು ದ್ರಾವಿಡ್ ಬಗ್ಗೆ, ಯಾರು ಹುಡ್ತನ ದ್ರಾವಿಡ್ ಇರಂಗಿಲ್ಲ, ಹುಡ್ತನ ಸಚಿನ್ ತೆಂಡೂಲ್ಕರ್ ಇರಂಗಿಲ್ಲ, ವಿರಾಟ್ ಕೊಹ್ಲಿ ಇರಂಗಿಲ್ಲ, ನೀರಜ್ ಚೋಪ್ರಾನು ಇರಂಗಿಲ್ಲ. ಬಟ್ ನಾವು ಪ್ರಾಕ್ಟೀಸ್ ಹೆಂಗೆ ಮಾಡ್ತೀವಿ ಅದ್ರ ಮೇಲೆ ನಮ್ದು ಪರ್ಫಾರ್ಮೆನ್ಸ್ ಬಿಲ್ಡಪ್ ಆಗುತ್ತೆ. ಅದಕ್ಕಾಗಿ ಎಲ್ಲ ಕ್ರೀಡಾಪಟುಗಳಲ್ಲಿ ಒಂದು ಮಾತು ಕೇಳ್ಕೊಳ್ತೀನಿ ನಾನು, ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. Every day one or two hours ನೀವು ಗ್ರೌಂಡಲ್ಲಿ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ರೇ ನಮಗೆ ಸಕ್ಸಸ್ ಸಿಗಕ್ಕೆ ಸಾಧ್ಯ ಆಗತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬಟ್ ಕಜಕಿಸ್ತಾನದ ನಾ ಇವನ್ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ ಅಲ್ಲಿ ಫಸ್ಟ್ ಸ್ವಿಮ್ಮಿಂಗ್ ಸ್ಟಾರ್ಟ್ ಆಯ್ತು ಅಂದು. ನಾನು ಸ್ವಿಮ್ಮಿಂಗ್ ಕ್ವಾಲಿಫೈ ಆದರೆ ಹಂಡ್ರೆಡ್ ಪರ್ಸೆಂಟ್ ಐರನ್ ಮ್ಯಾನ್ ಆಗ್ತೀನಿ ಅಂತ ನನಗೆ ಕಾನ್ಫಿಡೆನ್ಸ್ ಇತ್ತು. ಸ್ವಿಮ್ಮಿಂಗ್ ಸ್ಟಾರ್ಟ್ ಆದಮೇಲೆ ಸಾವಿರದ ಮುನ್ನೂರು ಜನ ಇದ್ದೀವಿ. ಫಾರಿನರ್ಸ್ ಎಲ್ಲ ಗೊತ್ತಿರ್ಬೇಕು ನಾವು, ಅವ್ರದ್ದು ಫುಡ್ ಹ್ಯಾಬಿಟ್ಟು, ಅವ್ರದ್ದು ಫಿಸಿಕ್ಕು ಬಿಲ್ಡ್ ಹೆಂಗಿರತ್ತಂತ. ಅವ್ರ ಮುಂದೆ ನಾ ಇಷ್ಟು ಹೈಟ್ ಇದ್ದೇನೆ ಅಂದ್ರೆ ಅವ್ರ ಮುಂದೆ ಭಾಳ ಶಾರ್ಟ್ ಆಗಿ ಕಾಣ್ತಿದ್ದೆ ನಾನು. ಅವರೆಲ್ಲ ಅಷ್ಟು ಹೈಟ್ ಗೀಟ್ ಚೆನ್ನಾಗಿರ್ತಿದ್ರು. ಬಟ್ ಸ್ವಿಮ್ಮಿಂಗ್ ಸ್ಟಾರ್ಟ್ ಮಾಡಿದ್ವಿ. ಫೋರ್ ಕಿಲೋಮೀಟರ್ ಸ್ವಿಮ್ಮಿಂಗನ್ನು ನಾನು ಒನ್ ಅವರ್ ತರ್ಟಿ ಮಿನಿಟ್ಸಲ್ಲಿ ಮುಗಿಸಿದೆ. ಅವಾಗ ನನ್ನ ಕಾನ್ಫಿಡೆನ್ಸ್ ಬಂತು, ಏನಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಐರನ್ ಮ್ಯಾನ್ ಹಾಕಿನಿ ಅಂತ. ಆಮೇಲೆ ಸೈಕ್ಲಿಂಗ್ ಸ್ಟಾರ್ಟ್ ಮಾಡಿ ಸಿಕ್ಸ್ ಅವರ್ಸಲ್ಲಿ ಸೈಕ್ಲಿಂಗು, ಆಮೇಲೆ ರನ್ನಿಂಗ್. ಯಾಕಂದ್ರೆ ಸ್ವಿಮ್ಮಿಂಗ್ ಸೈಕ್ಲಿಂಗ್ ಮಾಡಿ ಕಂಟಿನ್ಯೂಸ್ ಇರೋದ್ರಿಂದ ರನ್ನಿಂಗ್ ಮಾಡ್ಬೇಕಂದ್ರೆ ಸ್ವಲ್ಪ ಸ್ಟೆಮಿನಾ ಇರಲ್ಲ ನಮ್ಮದು ರನ್ನಿಂಗ್. ಯಾಕಂದ್ರೆ ಇವೆರಡು ಇವೆಂಟ್ ಸ್ವಿಮ್ಮಿಂಗ್ ಮಾಡಿದ್ರೇ ಸೈಕ್ಲಿಂಗ್ ಹತ್ಬೇಕಾದ್ರೆ ಕಷ್ಟ ಇರುತ್ತೆ. ಮತ್ತು one kil one eighty kilometre cycling ಮಾಡಿದ್ಮೇಲೆ ಫಾರ್ಟಿ ಟು ಕಿಲೋಮೀಟರ್ ರನ್ನಿಂಗ್ ಅದನ್ನು ಮಾಡಿ ಮುಗಿಸಿದ್ವಿ. ನಂದು ಲೈಫಲ್ಲಿ ಬೆಸ್ಟ್ ಅಚೀವ್ಮೆಂಟ್ ಅಂಡ್ ನಾನು ಮರೆಯೋಕೆ ಆಗದೆ ಇರೋ ಮೂಮೆಂಟ್ ಯಾವ್ದಪ್ಪ ಅಂತಂದ್ರೆ, ಪೊಲೀಸ್ ಇಲಾಖೆಯಲ್ಲಿ ಸೇರಿದ ಮೇಲೆ, ಅಂದ್ರೆ ನಮ್ಮ ಪೊಲೀಸ್ ಇಲಾಖೆ ಸ್ಟಾರ್ಟ್ ಆದಮೇಲೆ ನಾನು I am the first person in Karnataka State Police history finished Iron Man event in international. ಅಂದ್ರೆ ಇಲ್ಲಿವರೆಗೆ ಯಾರು ಮಾಡಿಲ್ಲ, ಬಟ್ ಮುಂದೆ ಮಾಡ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಇಲಾಖೆ ಬ್ಯುಸಿ ಶೆಡ್ಯೂಲಲ್ಲಿ ಇರ್ತಕ್ಕಂಥ ಇಲಾಖೆ ಅದು. ಎಲ್ಲರೂ ನಮ್ಮ ಬ್ಯಾಚ್ಮೇಟ್ಸು, ಬಟ್ ನಮ್ಮ ಸೀನಿಯರ್ಸು, ನಮ್ಮ ಜೂನಿಯರ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ಹೆಂಗ್ ಮಾಡ್ತೀರಿ ಹೆಂಗ್ ಮಾಡ್ತೀರಿ ಅಂತೇಳಿ. ಟೈಮ ಸಿಗಲ್ಲ ಅಂತ ಹೇಳ್ತಾರೆ ಅವರು. ಬಟ್ ಟೈಮ್ ಯಾರಿಗೂ ಸಿಗಲ್ಲ, ಇನ್ಕ್ಲೂಡಿಂಗ್ ನಾನು ಹಿಡ್ಕೊಂಡು ಟೈಮ್ ಯಾರಿಗೂ ಸಿಗಲ್ಲ. ಬಟ್ ಟೈಮ್ ನಾವು ಮಾಡ್ಕೋಬೇಕಾಗತ್ತೆ. ನಾವು ಮಾಡಬೇಕು ಅನ್ನೋದು ಡೆಡಿಕೇಶನ್, ಡಿಟರ್ಮಿನೇಷನ್ ಇದ್ರೆ ನಾವು ಖಂಡಿತ ಸಕ್ಸಸ್ ಆಗಕ್ಕೆ ಸಾಧ್ಯ ಆಗತ್ತೆ. ಅದಕ್ಕಾಗಿ ಎಲ್ಲ ಕ್ರೀಡಾಪಟುಗಳಲ್ಲಿ ಒಂದು ಕಿವಿಮಾತು ಹೇಳಕ್ ಇಷ್ಟಪಡ್ತೀನಿ. ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಿ, ಎಷ್ಟೊಂದು ಡೆಡಿಕೇಶನ್ ಮಾಡ್ತೀರಿ, ಮತ್ತು ನಿಮಗೆ ಮಾರ್ಗದರ್ಶನ ಎಷ್ಟು ಚೆನ್ನಾಗಿರುತ್ತೆ, ಅದ್ರ ಮೇಲೆ ನಿಮ್ಮ ಸಕ್ಸಸ್ ನಿಂತಿರಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಫಿನಿಶಿಂಗ್ ಲೈನ್ ನಂದು ಲಾಸ್ಟ್ ಒಂದು ಹಂಡ್ರೆಡ್ ಮೀಟರ್ ಇರ್ಬೇಕಾದ್ರೆ finishing line last forty two point two kilometre running ಇತ್ತು. ಇನ್ನೊಂದು ಹಂಡ್ರೆಡ್ ಮೀಟರ್ ನಂದು ರನ್ನಿಂಗ್ ಇರ್ಬೇಕಾದ್ರೆ ಅಲ್ಲಿ ಆಲ್ಮೋಸ್ಟ್ ಸಿಕ್ಸ್ಟಿ ತ್ರೀ ಕಂಟ್ರೀಸ್ ಏನಿತ್ತು ಅದೆಲ್ಲ ಫ್ಲ್ಯಾಗನ್ನು ಇಟ್ಟಿರ್ತಾರೆ. ನನಗೆ ಮರೆಯಲಾರ್ದ ಮೂಮೆಂಟ್ ಅದೊಂದೇ. ಏನಪ್ಪಾ ಅಂತಂದ್ರೆ ನಮ್ಮ ಇಂಡಿಯಾದ ಫ್ಲ್ಯಾಗ್ ಹಿಡ್ಕೊಂಡು ನಾನು ಹೆಗಲ್ ಮೇಲೆ ಹಾಕೊಂಡು ಓಡ್ತಾ ಇರ್ಬೇಕಾದ್ರೆ ಅಲ್ಲೆಲ್ಲ ಫಾರಿನರ್ಸ್ ಇಂಡಿಯಾ ಇಂಡಿಯಾ ಅಂತ ಚೀರ್ತಾ ಇದ್ರು. ಅದನ್ನ ಅದು ಏನು ಮೂಮೆಂಟ್ ಇತ್ತು ನನಗೆ ನಿಜವಾಗ್ಲೂ ಮರೆಯೋಕ್ಕಾಗಲ್ಲ. ನನ್ನ ಲೈಫ್ನಾಗ ಅದನ್ನ ಮುಂದೆ ಸಾಧ್ಯ ಮಾಡ್ತೀನಿ ಇಲ್ಲ ಅಂತ ಅಚೀವ್ ಮಾಡೋಕ್ಕೂ ಆಗಲ್ಲ. ಆ ಒಂದು ನಮ್ಮ ಇಂಡಿಯಾದ ಫ್ಲ್ಯಾಗನ್ನು ಕಜಕಿಸ್ತಾನಲ್ಲಿ ಹಾರಿಸಿದಂಥ ಒಂದು ಖುಷಿ ನನಗೆ ಭಾಳ ಇದೆ. ಯಾಕಪ್ಪ ಅಂತಂದ್ರೆ ಇದೆಲ್ಲ ಮಾಡಕ್ಕೆ ಸಾಧ್ಯ ಆಗಿದೆ ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಎಫರ್ಟ್ ಇರಬೇಕು, ಮತ್ತು ನಾ ಅದನ್ನ ಮಾಡಿ ಮಾಡ್ತೀನಿ ಅನ್ನೋದು ಛಲ ಇರಬೇಕು. ಅದಕ್ಕಾಗಿ ಎಲ್ಲರೂ ಇಲ್ಲಿ ತ- ಇದು ತಾಲೂಕು ಮಟ್ಟದ ಸ- ಕ್ರೀಡಾಕೂಟ ಇದೆ, ನೆಕ್ಸ್ಟ್ ಜಿಲ್ಲಾ ಮಟ್ಟದ ಇರುತ್ತೆ, ನೆಕ್ಸ್ಟ್ ಸ್ಟೇಟ್ ಲೆವೆಲ್ ಇರುತ್ತೆ. ತಾವೆಲ್ಲ ವಲಯ ಮಟ್ಟದಾಗ ಯಾರು ಸೆಲೆಕ್ಷನ್ ಆಗಿರ್ತೀರಿ, ಇಲ್ಲಿ ತಾಲೂಕಾ ಮಟ್ಟದಾಗ ಬಂದಿರ್ತೀರಿ, ತಾಲೂಕು ಮಟ್ಟದಾಗ ಯಾರು ಸೆಲೆಕ್ಷನ್ ಹಾಕಿರಿ, ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟಕ್ಕೆ ಸೆಲೆಕ್ಷನ್ ಆದವರು ಸ್ಟೇಟ್ ಲೆವೆಲ್ ಹೋಗ್ತೀರಿ. ಬಟ್ ಕಾಂಪಿಟೇಷನ್ ಭಾಳ ಜಾಸ್ತಿ ಇರತ್ತೆ, ಕಾಂಪಿಟೇಟರ್ಸು ಭಾಳ ಜನ ಇರ್ತಾರೆ. ಫಸ್ಟ್ ಸೆಕೆಂಡ್ ಬಂದವರು ನೆಕ್ಸ್ಟ್ ಸ್ಟೇಟ್ ಡಿಸ್ಟಿಕ್ ಲೆವೆಲ್, ಅಲ್ಲಿ ಫಸ್ಟ್ ಸೆಕೆಂಡ್ ಬಂದವರು ನೆಕ್ಸ್ಟ್ ಸ್ಟೇಟ್ ಲೆವೆಲ್ ಇರ್ತಾರೆ. ಅದಕ್ಕಾಗಿ ತಮ್ಮದು ಕಂಟಿನ್ಯೂಸ್ ಆಗಿ ಎಫರ್ಟ್ ಮಾಡ್ತಾ ಇರಿ ಅಂತ ಹೇಳ್ಕೊಳ್ತಾ ಇರ್ತೀನಿ, ಕೇಳ್ಕೊತೀನಿ. ಆಮೇಲೆ ಒಲಿಂಪಿಕ್ಸ್ ಮೊನ್ನೆ ಮುಗೀತು. ಒಲಿಂಪಿಕ್ಸ್ ಒಲಿಂಪಿಕ್ಸಲ್ಲಿ ನಮ್ಮ ನೀರಜ್ ಚೋಪ್ರಾ ಅವರು ಜಸ್ಟ್ ಒಂದು ಸ್ವಲ್ಪರಲ್ಲೇ ಗೋಲ್ಡ್ ಮಿಸ್ ಆಯಿತು. ಯಾಕಂತಂದ್ರೆ ಆಮೇಲೆ ಪ್ಯಾರಾ ಒಲಿಂಪಿಕ್ಸ್ ಭಾಳ ಚೆನ್ನಾಗಿ ಮೆಡಲ್ಸ್ ಎಲ್ಲ ಚೆನ್ನಾಗಿ ಬಂತು ನಮ್ಮ ಇಂಡಿಯಾಕ್ಕೆ. ಅದೇನು ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಏನು ಮಾಡ್ತೀರಿ, ನಾವು ಯಾವುದೋ ಒಂದು ಅಚೀವ್ಮೆಂಟ್ ಗೋಲ್ಡ್ ಆಗಲಿ ಮೆಡಲ್ಸ್ ಆಗಲಿ ಏನು ಟ್ರೋಫಿ ಆಗಲಿ ಸಿಗ್ಬೇಕನ್ನೋದು ಭಾಳ ಈಸಿಯಾಗಿ ಸಿಗತ್ತೆ. ಬಟ್ ನನಗೆ ಇನ್ನೊಂದು ಖುಷಿ ಸಂತೋಷದ ಸಂಗತಿ ಏನಪ್ಪ ಅಂತಂದ್ರೆ, up to two thousand twenty ತನ ನಾ ಯಾರು ಮೆಡಲ್ ತಗೋತಾರೆ, ಯಾರು ಟ್ರೋಫಿ ತಗೋತಾರೆ, ಶೀಲ್ಡ್ ತಗೋತಾರೆ ಅವ್ರು ನೋಡ್ತಿದ್ದೀವಿ, ನನಗೆ ಈ ಭಾಗ್ಯ ಯಾವಾಗ ಬರುತ್ತಪ್ಪ ಅಂತೇಳಿ. ಬಟ್ ಈಗ ನಮ್ಮ ಮನ್ಯಾಗ ಇಡಕ್ಕೆ ಜಾಗ ಇಲ್ಲ ಆಗ್ಯಾವ, ಅಷ್ಟೊಂದು ಟ್ರೋಫಿ ಆಗ್ಯಾವ within three to four ಅವರ್ಸಲ್ಲಿ. ಯಾಕಂದ್ರೆ ಇದೆಲ್ಲ ಮಾಡಕ್ಕೆ ಸಾಧ್ಯ ಆಗಿದ್ದು ಓನ್ಲಿ ನಾನು ಹಾರ್ಡ್ ವರ್ಕ್ ಆ್ಯಂಡ್ ನಾ ಎಫರ್ಟ್ ಮಾಡೋದ್ರಿಂದ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಎಲ್ಲರೂ ಎಲ್ಲ ಕ್ರೀಡಾಪಟುಗಳಿಗೆ ತಮ್ಮ ಮುಂದಿನ ಜೀವನ ಯಶಸ್ವಿ ಆಗಲಿ, ತಾವೇನು ಅನ್ಕೊಂಡಿರ್ತೀರಿ. ಯಾಕಂದ್ರೆ ಸ್ಪೋರ್ಟ್ಸಲ್ಲಿ ಸೋಲು ಗೆಲುವು ಭಾಳ ಇಂಪಾರ್ಟೆಂಟ್ ಅಲ್ಲ, ಬಟ್ ಪಾರ್ಟಿಸಿಪೇಷನ್ is important. ಈ ಸಾರಿ ಯಾರು ಸೋತಿರ್ತೀರಿ ಅವ್ರು ನೆಕ್ಸ್ಟ್ ಟೈಮ್ ಗೆಲ್ಲಕ್ಕೆ ಟ್ರೈ ಮಾಡ್ರಿ. ಈ ಸಾರಿ ಯಾರು ಗೆದ್ದಿರ್ತೀರಿ ಅವ್ರು ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಕ್ಕೆ ಟ್ರೈ ಮಾಡ್ರಿ ಅಂತ ಹೇಳ್ತಾ ಎಲ್ಲರಿಗೂ, ಯಾಕಂದ್ರೆ ನೀವೆಲ್ಲ ನೆಕ್ಸ್ಟ್ ಇಲ್ಲ ಸಿದ್ದಣ್ಣ ಟ್ರೋಫಿ ಇಟ್ಬಿಟ್ಟಾನ ಆಲ್ರೆಡಿ.